ಒಂದು ಒಳ್ಳೆ ರೀತಿ ಸೆಕ್ಸ್ ಆಗಬೇಕು, ಕಾಮ ಆಗಬೇಕು, ಸೆಕ್ಸಲ್ಲಿ ಇಬ್ಬರು ಪಾರ್ಟ್ನರ್ ಸ್ಯಾಟಿಸ್ಫೈ ಆಗಬೇಕಂದ್ರೆ ಒಂದು ಐದರಿಂದ ಒಂದು ಏಳು ನಿಮಿಷ ಒಂದು ಒಳ್ಳೆ ಹೆಲ್ದಿ ಸೆಕ್ಸ್ ಆಗಬೇಕು. ಅದನ್ನು ಫೋರ್ ಪ್ಲೇನ ಬಿಟ್ಬಿಟ್ಟು. ಸೊ ಫೋರ್ ಪ್ಲೇ ಯಾಕೆ ಇಂಪಾರ್ಟೆಂಟ್ ಅಂದರೆ, ಅದು ಮೇಲ್ ಪಾರ್ಟ್ನರ್ ಇರ್ಬೋದು, ಫೀಮೇಲ್ ಪಾರ್ಟ್ನರ್ ಇರ್ಬೋದು, ಅರೌಸಲ್ ಆಗಬೇಕು, ಒಂದು ಸ್ಟಿಮ್ಯುಲೇಷನ್ ಸಿಗಬೇಕು, ಮೇಲ್ನಲ್ಲಿ ಪೆನಿಸ್ನಲ್ಲಿ ಒಂದು ಹಾರ್ಡ್ನೆಸ್ ಚೆನ್ನಾಗಿ ಬರಬೇಕು, very same time female activate ಆಗಬೇಕು, ಅದನ್ನು ವೆಜೈನಲ್ಲಿ ಸೀಕ್ರೇಷನ್ಸ್ ಉತ್ಪತ್ತಿ ಆಗಬೇಕಂದ್ರೆ ಫೋರ್ ಪ್ಲೇ ಇಂಪಾರ್ಟೆಂಟ್. ಫೋರ್ ಪ್ಲೇನಲ್ಲಿ ಒಂದು ಕಿಸ್ ಇರ್ಬೋದು, ಪಾರ್ಟ್ನರ್ ಬ್ರೆಸ್ಟ್ನ ಟಚ್ ಮಾಡೋದಿರ್ಬೋದು, ಅಥವಾ ಬಟ್ಟಕ್ ಮೇಲೆ ಟ್ಯಾಪ್ ಮಾಡೋದಿರ್ಬೋದು, ಅಥವಾ ತಮ್ಮ ಟಂಗ್ದಿಂದ ವೆಜೈನಲ್ಲಿ ಲೀಕ್ ಮಾಡೋದಿರ್ಬೋದು, ಅಲ್ಲಿಂದ ಕಿಸ್ ಮಾಡೋದಿರ್ಬೋದು, ಅಥವಾ ವೆಜೈನ ಕ್ಲೈಟೋರಸ್ ಏನಿರುತ್ತೆ ಅಥವಾ ಚಂದ್ರನಾಡಿ ಏನು ಹೇಳ್ತೀವಲ್ಲ, ಜಸ್ಟ್ ನಿಮ್ಮ ಫಿಂಗರ್ದಿಂದ ಅದಕ್ಕೆ ರಬ್ ಮಾಡೋದಿರ್ಬೋದು. ಇವೆಲ್ಲ ಕ್ರಿಯೆಯಿಂದ ಸ್ಲೋಲಿ ಸ್ಲೋಲಿ ಏನಾಗುತ್ತಾರೆ, ನೀವು ನಿಮ್ಮ ಪಾರ್ಟ್ನರ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ, ತಮ್ಮ ಪಾರ್ಟ್ನರು ಓರಲ್ ಸೆಕ್ಸ್ ಮುಖಾಂತರ ಅಥವಾ ತಮ್ಮ ಪ್ರೈವೇಟ್ ಪಾರ್ಟ್ನರ್ ಟಚ್ ಮಾಡೋದು, ಕಿಸ್ ಮಾಡೋದು, ಹಾಗೆ ಮಾಡೋದು, ಎಲ್ಲ ರೀತಿಯಿಂದ ಫೋರ್ ಪ್ಲೇನಲ್ಲಿ ಇಬ್ಬರು ಆಕ್ಟಿವೇಶನ್ ಮಾಡೋಕ್ಕೆ. ಆಮೇಲೆ ಆಕ್ಟಿವೇಟ್ ಆದಮೇಲೆ ಒಂದು ಆಕ್ಟಿವ್ ಸೆಕ್ಸ್ನಲ್ಲಿ ಯಾವಾಗ ತಾವು ಪಾರ್ಟಿಸಿಪೇಟ್ ಮಾಡ್ತೀರಾ, ಯೋನಿನ ಯಾವ ಲಿಂಗನ ಯೋನಿ ಒಳಗೆ ಯಾವಾಗ ಇನ್ಸರ್ಟ್ ಮಾಡ್ತೀರಾ, ಈ ಫ್ರಿಕ್ಷನ್ ಏನಿದೆಯಲ್ಲ ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಬಿಡೋದು ಮಿನಿಮಮ್ not less than ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಆಗಲೇಬೇಕು. ಆವಾಗ ಮಾತ್ರ ಒಂದು ಒಳ್ಳೆ ರೀತಿ ತೃಪ್ತಿ ಸಿಗುತ್ತೆ. ಮೆನ್ಸ್ are like Maggi ಅಂತ, ಯಾಕಂದ್ರೆ ಎರಡು ನಿಮಿಷನಲ್ಲಿನೇ ಕೆಲಸ ಮುಗ್ದ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಮ್ಯಾಗಿ ಎರಡು ನಿಮಿಷನಲ್ಲಿ ಆಗ್ಬಿಡುತ್ತೆ ಅಂತ. ಸೊ ಹುಡುಗರ್ದು ಅಥವಾ ಮೆನ್ಸ್ ಕೆಲಸನೂ ಎರಡು ನಿಮಿಷನಲ್ಲಿ ಆಗ್ತಾ ಇದೆ. ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ ಮಿತ್ರರೇ. ಹಸ್ತಮೈಥುನ ಮಾಡಿ ಮಾಡಿ ಸ್ಪಂದನ ಡ್ಯಾಮೇಜ್ ಮಾಡಿಬಿಟ್ಟು, ವೀರ್ಯ ನಾಶ ಮಾಡಿ ಮಾಡಿ ವೀರ್ಯನ ನಾಶ ಮಾಡಿಬಿಟ್ಟು ಹಾಳು ಮಾಡಿಬಿಟ್ಟು, ವೀರ್ಯನ ತುಂಬ ತಳು ಮಾಡಿಬಿಟ್ಟು, ಇವೆಲ್ಲ ರೀಸನ್ದಿಂದ ಸ್ಖಲನ ಆಗ್ತಾ ಇದೆ. Sixty to seventy percent men age group of ಹದಿನೆಂಟರಿಂದ ಎಪ್ಪತ್ತುವರೆಗೆ ಏನು ಮಾಡ್ತಾ ಇದ್ದಾರೆ, ಈ ಒಂದು ಕಂಡೀಷನ್ ಪ್ರೀ ಮೆಚ್ಯೂರ್ ಎಜಾಕ್ಯುಲೇಷನ್ ಅಥವಾ ಶೀಘ್ರ ಸ್ಖಲನ ಈ ಕಾಯಿಲೆಯಿಂದ ಸಫರ್ ಆಗ್ತಿದ್ದಾರೆ. ಗೂಗಲ್ ಸರ್ಚ್ನಲ್ಲಿ ಟಾಪ್ ಸರ್ಚಸ್ ಅಥವಾ ಸೆಕ್ಸಾಲಜಿ ರಿಲೇಟೆಡ್ ಟಾಪ್ ಸರ್ಚಸ್ ನಾನು ಈ ವಿಷಯ ನಾನು ನೋಡ್ತಿದ್ದೆ. ಒಂದು ಎರೆಕ್ಟೈಲ್ ಡಿಸ್ಫಂಕ್ಷನ್ ಬಂತು, ಎರಡನೇದು ಪಿನಿಸ್ ಸೈಜ್ ಎನ್ಲಾರ್ಜ್ಮೆಂಟ್ ಬಂತು, ಮೂರನೇದು ಏನಂದರೆ ಶೀಘ್ರ ಸ್ಖಲನ ಅಥವಾ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ ಬಂತು. ಸೊ ಈ ಪ್ರೀ ಮೆಚೂರ್ ಎಜಾಕ್ಯುಲೇಷನ್ ಏನಿದೆಯಲ್ಲ ಅಷ್ಟು ಕಾಮನ್ ಯಾಕೆ ಆಗ್ತಿದೆ, ಅದಕ್ಕೆ ಏನಾದರೂ ರೀಸನ್ ಇರ್ಬೋದಲ್ಲ ಅಂತ. So first pre mature ejaculation ಅದು ಏನು, ಬುಕ್ನಲ್ಲಿ ಇದಕ್ಕೆ ಡೆಫಿನೇಷನ್ ಏನು ಅಂದರೆ, person who cannot hold his emotions at least for one minute ಅಥವಾ ಒಂದು ನಿಮಿಷ ಒಳಗಡೆ ಅವನು ಏನಾದ್ರ ಸ್ಖಲನ ಆಗ್ತಾ ಇದೆ, ವೀರ್ಯ ಡಿಸ್ಚಾರ್ಜ್ ಆಗ್ತಾ ಇದೆ ಅಂದರೆ ಅದಕ್ಕೆ ಪ್ರೀಮೇಚರ್ ಎಜಕ್ಯುಲೇಷನ್ ಅಂತ ಹೇಳ್ತಾರೆ ಬುಕ್ನಲ್ಲಿ. ಬಟ್ ಹೇಳಬೇಕಂದ್ರೆ ಒಂದು ನಿಮಿಷನಲ್ಲಿ ಏನೂ ಗೊತ್ತಾಗಲ್ಲ. ಯಾಕಂದರೆ ಒಂದು ಒಳ್ಳೆ ರೀತಿ ಸೆಕ್ಸ್ ಆಗಬೇಕು, ಕಾಮ ಆಗಬೇಕು, ಸೆಕ್ಸಲ್ಲಿ ಇಬ್ಬರು ಪಾರ್ಟ್ನರ್ ಸ್ಯಾಟಿಸ್ಫೈ ಆಗಬೇಕಂದ್ರೆ ಒಂದು ಐದರಿಂದ ಒಂದು ಏಳು ನಿಮಿಷ ಒಂದು ಒಳ್ಳೆ ಹೆಲ್ದಿ ಸೆಕ್ಸ್ ಆಗಬೇಕು, ಅದನ್ನು ಫೋರ್ ಪ್ಲೇನ ಬಿಟ್ಬಿಟ್ಟು. ಸೊ ಫೋರ್ ಪ್ಲೇ ಯಾಕೆ ಇಂಪಾರ್ಟೆಂಟ್ ಅಂದರೆ ಅದು ಮೇಲ್ ಪಾರ್ಟ್ನರ್ ಇರ್ಬೋದು, ಫೀಮೇಲ್ ಪಾರ್ಟ್ನರ್ ಇರ್ಬೋದು, ಅರೌಸಲ್ ಆಗಬೇಕು, ಒಂದು ಸ್ಟಿಮ್ಯುಲೇಷನ್ ಸಿಗಬೇಕು, ಮೇಲ್ನಲ್ಲಿ ಪೆನಿಸ್ನಲ್ಲಿ ಒಂದು ಹಾರ್ಡ್ನೆಸ್ ಚೆನ್ನಾಗಿ ಬರಬೇಕು, very same time female activate ಆಗಬೇಕು, ಅದನ್ನು ವೆಜೈನಲ್ಲಿ ಸೀಕ್ರೇಷನ್ಸ್ ಉತ್ಪತ್ತಿ ಆಗಬೇಕಂದ್ರೆ ಫೋರ್ ಪ್ಲೇ ಇಂಪಾರ್ಟೆಂಟ್. ಫೋರ್ ಪ್ಲೇನಲ್ಲಿ ಒಂದು ಕಿಸ್ ಇರ್ಬೋದು, ಪಾರ್ಟ್ನರ್ ಬ್ರೆಸ್ಟ್ನ ಟಚ್ ಮಾಡೋದಿರ್ಬೋದು, ಅಥವಾ ಬಟ್ಟದ ಮೇಲೆ ಟ್ಯಾಪ್ ಮಾಡೋದಿರ್ಬೋದು, ಅಥವಾ ತಮ್ಮ ಟಂಗ್ದಿಂದ ವೆಜೈನಲ್ಲಿ ಲೀಕ್ ಮಾಡೋದಿರ್ಬೋದು, ಅಲ್ಲಿಂದ ಕಿಸ್ ಮಾಡೋದಿರ್ಬೋದು, ಅಥವಾ ವೆಜೈನ ಕ್ಲೈಟೋರಸ್ ಏನಿರುತ್ತೆ ಅಥವಾ ಚಂದ್ರನಾಡಿ ಏನು ಹೇಳ್ತೀವಲ್ಲ, ಜಸ್ಟ್ ನಿಮ್ಮ ಫಿಂಗರ್ದಿಂದ ಅದಕ್ಕೆ ರಬ್ ಮಾಡೋದಿರ್ಬೋದು. ಇವೆಲ್ಲ ಕ್ರಿಯೆಯಿಂದ ಸ್ಲೋಲಿ ಸ್ಲೋಲಿ ಏನಾಗುತ್ತಾರೆ, ನೀವು ನಿಮ್ಮ ಪಾರ್ಟ್ನರ್ನ ಸ್ಟಿಮ್ಯುಲೇಟ್ ಮಾಡ್ತಾರೆ, ತಮ್ಮ ಪಾರ್ಟ್ನರು ಓರಲ್ ಸೆಕ್ಸ್ ಮುಖಾಂತರ ಅಥವಾ ತಮ್ಮ ಪ್ರೈವೇಟ್ ಪಾರ್ಟ್ನರ್ ಟಚ್ ಮಾಡೋದು, ಕಿಸ್ ಮಾಡೋದು, ಹಾಕ್ ಮಾಡೋದು, ಎಲ್ಲ ರೀತಿಯಿಂದ ಫೋರ್ ಪ್ಲೇನಲ್ಲಿ ಇಬ್ಬರು ಆಕ್ಟಿವೇಶನ್ ಮಾಡೋಕ್ಕೆ. ಆಮೇಲೆ ಆಕ್ಟಿವೇಟ್ ಆದಮೇಲೆ ಒಂದು ಆಕ್ಟಿವ್ ಸೆಕ್ಸ್ನಲ್ಲಿ ಯಾವಾಗ ತಾವು ಪಾರ್ಟಿಸಿಪೇಟ್ ಮಾಡ್ತೀರಾ, ಯೋನಿನ ಯಾವ ಲಿಂಗನ ಯೋನಿ ಒಳಗೆ ಯಾವಾಗ ಇನ್ಸರ್ಟ್ ಮಾಡ್ತೀರಾ, ಈ ಫ್ರಿಕ್ಷನ್ ಏನಿದೆಯಲ್ಲ ಒಳಗಡೆ ಹೊರಗಡೆ ಒಳಗಡೆ ಹೊರಗಡೆ ಬಿಡೋದು ಮಿನಿಮಮ್ not less than ಒಂದು ತ್ರೀ ಟು ಫೈವ್ ಮಿನಿಟ್ಸ್ ಆಗಲೇಬೇಕು. ಆವಾಗ ಮಾತ್ರ ಒಂದು ಒಳ್ಳೆ ರೀತಿ ತೃಪ್ತಿ ಸಿಗುತ್ತೆ. ಬಟ್ ಇವಾಗ ಮೊನ್ನೆ ಯಾವುದೋ ಒಂದು ಫೇಮಸ್ ಆಕ್ಟ್ರೆಸ್ ಏನು ಹೇಳ್ತಾರಂದ್ರೆ, ಮೆನ್ಸ್ are like Maggi ಅಂತ. ಯಾಕಂದ್ರೆ ಎರಡು ನಿಮಿಷನಲ್ಲಿನೇ ಕೆಲಸ ಮುಗ್ದ್ಬಿಡುತ್ತೆ ಅಂತ ಹೇಳ್ತಾರಲ್ಲ, ಮ್ಯಾಗಿ ಎರಡು ನಿಮಿಷನಲ್ಲಿ ಆಗ್ಬಿಡುತ್ತೆ ಅಂತ. ಸೊ ಹುಡುಗರ್ದು ಅಥವಾ ಮೆನ್ಸ್ ಕೆಲಸನೂ ಎರಡು ನಿಮಿಷನಲ್ಲಿ ಆಗ್ತಾ ಇದೆ. ಅವ್ರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ನಿಜ ಮಿತ್ರರೇ. ಯಾಕೆ ನಿಜ ಹೇಳ್ತೀನಿ, ಮೇ ಬಿ ಅವ್ರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇರ್ಬೋದು ಅಥವಾ ಅವ್ರ ಫ್ರೆಂಡ್ಸ್ ಎಕ್ಸ್ಪೀರಿಯನ್ಸ್ ಇರ್ಬೋದು. ಎಷ್ಟೋ ಜನ ಹೇಳಕ್ಕೆ ಮುಜುಗರ ಪಡ್ತಾರೆ, ಅವ್ರು ಹೇಳಿದ್ದಾರೆ, hats off to her. Because ಈ ವಿಷಯನ ಯಾವಾಗೆ ನಾವು ಸೋಷಿಯಲಿ ಮಾತಾಡಲ್ಲ, ಈ ವಿಷಯನ ಯಾವಾಗೆ ಒಬ್ಬರ ಜೊತೆಗೆ ಡಿಸ್ಕಸ್ ಮಾಡಲ್ಲ. ನನ್ನ ಪ್ರಾಬ್ಲಮ್ ಇದೆ, ನಾನು ಒಳಗಡೆನೇ ಒಳಗಡೆ ಇಟ್ಕೊಂಡು ಅದಕ್ಕೆ ಯಾರಿಗೆ ಹೇಳಬೇಕು ಮುಜುಗರ, ಹೇಗೆ ಹೇಳಬೇಕು ಮುಜುಗರ ಅಂತ ಹೇಳ್ಬಿಟ್ಟು ಹಳೇ ಸಣ್ಣ ಪ್ರಾಬ್ಲಮ್ನ ಬರ್ತಾ ಬರ್ತಾ ದೊಡ್ಡಾಗಿ ಕ್ರೋನಿಕ್ ಆಗಿ ಮಾಡಿಬಿಡ್ತೀರ. ಸೊ ಡೆಫಿನೆಟ್ಲಿ ಇದು ಒಂದು ವಾರ್ನಿಂಗ್ ಸೈನ್, ಅಥವಾ ಇದು not only India, across the board ಎಲ್ಲ ಕಡೆ ಇದೇ ಇದೆ. ಯಾಕಿದೆ ಅಂತ ಹೇಳ್ತೀನಿ. ಒಂದು, ಅರ್ಲಿ ಏಜ್ನಲ್ಲಿ ಎಕ್ಸ್ಪೋಜರ್ ಟು ಬ್ಲೂ ಫಿಲ್ಮ್ಸ್ ಇರ್ಬೋದು, ಪಾನ್ಸ್ ಇರ್ಬೋದು. ಹದಿನೈದು ಹದಿನಾರು ವರ್ಷದ ಹುಡುಗರಿಗೆ ಆ ಏಜ್ನಲ್ಲಿ ಆ ಪರ್ಟಿಕ್ಯುಲರ್ ಕಂಟೆಂಟ್ ತಾವು ನೋಡೋಕ್ಕೆ ಫ್ರೀನಲ್ಲಿ ಕೊಟ್ಬಿಟ್ರೆ ಅದರದ್ದು ಅಡ್ಡ ಪರಿಣಾಮ ಹಸ್ತಮೈಥುನ, ತುಂಬ ಇಮ್ಯಾಚೂರ್ ಏಜ್ನಲ್ಲಿ ಸೆಕ್ಸುವಲಿ ಆಕ್ಟಿವೇಶನ್ದಿಂದ ಅಲ್ಲಿ ಗ್ಲಾನ್ಸ್ ಪೆನಿಸ್ಲಿರುವ ಸೆನ್ಸರಿ ನರ್ವ್ಸ್ನ ಹೈಪರ್ ಸೆನ್ಸಿಟಿವ್ ಮಾಡಿಬಿಟ್ಟು ಹಸ್ತಮೈಥುನ ಮಾಡಿ ಮಾಡಿ ಸ್ಪಂಜನ ಡ್ಯಾಮೇಜ್ ಮಾಡಿಬಿಟ್ಟು ವೀರ್ಯ ನಾಶ ಮಾಡಿ ಮಾಡಿ ವೀರ್ಯನ ನಾಶ ಮಾಡಿಬಿಟ್ಟು ಹಾಳು ಮಾಡಿಬಿಟ್ಟು ವೀರ್ಯನ ತುಂಬ ತೊಳು ಮಾಡಿಬಿಟ್ಟು ಇವೆಲ್ಲ ರೀಸನ್ದಿಂದ ಸ್ಖಲನ ಆಗ್ತಾ ಇದೆ. ಹಾರ್ಮೋನಲ್ ಇಂಬ್ಯಾಲೆನ್ಸಿಂದನೂ ಆಗುತ್ತೆ. ತುಂಬ ಜನ ಇವಾಗ ಪ್ಯಾಕ್ಡ್ ಫುಡ್ ತಗೊಳ್ತಾರೆ, ಪ್ರೋಸೆಸ್ ಫುಡ್ ತೊಗೊಳ್ತಾರೆ, ಫರ್ಟಿಲೈಸರ್ ಯೂಸ್ ಮಾಡಿದ ಫುಡ್ ತೊಗೊಳ್ತಾರೆ, ತುಂಬ ಕೆಮಿಕಲ್ ಇದ್ದಿದ್ದ ಫುಡ್ ತೊಗೊಳ್ತಾರೆ, ತುಂಬ ಅನ್ಹೆಲ್ದಿ ಜಂಕ್ ಫುಡ್ ತೊಗೊಳ್ತಾರೆ. ಮೂರು ಮೂರು ದಿನ ಮುಂಚೆ ಮಾಡಿದ ಪ್ರಿಪ್ರೇಷನ್ ಫ್ರಿಜ್ನಲ್ಲಿ ಇಟ್ಬಿಟ್ಟು ತಿಂತಾರೆ. ayurveda ನಲ್ಲಿ ಏನು ಹೇಳ್ತಾರೆ ಅಂದರೆ, ಹುಳಿ ಅಂಶ ಯಾರು ಜಾಸ್ತಿ ತಗೊಳ್ತಾರೆ, ಹುಂಚೆ ರಿಲೇಟೆಡ್ ಐಟಮ್ ಯಾರು ಜಾಸ್ತಿ ತಗೊಳ್ತಾರೆ, ಫರ್ಮೆಂಟೆಡ್ ಫುಡ್ ಯಾರು ಜಾಸ್ತಿ ತಗೊಳ್ತಾರೆ, ಅದರಲ್ಲಿ ಶೀಘ್ರ ಸ್ಖಲನ ಆಗುತ್ತೆ. ಸೊ ಇವೆಲ್ಲ ಪಾನಿಪುರಿ, ಭೇಳ್ಪುರಿ, ಇವೆಲ್ಲ ಮಸಾಲಾ ಪುರಿ, ಚಟ್ಪಟ, snacks, pizza, burger, French fry, ಇವೆಲ್ಲ ಪ್ರೊಸೆಸ್ ಫುಡ್ಡು ಅದಕ್ಕೆ ಕಾರಣ. ಮೂರನೇದು ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ, ದೈಹಿಕವಾಗಿ ವ್ಯಾಯಾಮನೇ ಇಲ್ಲ. ಅಟ್ಲೀಸ್ಟ್ ಮುಂಚೆ ಹಳ್ಳಿ ಊರಿನಲ್ಲಿ ಮನೆಯಲ್ಲಿ ಶೌಚಾಲಯ ಇಲ್ಲ ಅಂದ್ರೆ ಒಂದು ತೆಮ್ಗಿನೋ ಒಂದು ಮಗ್ನೋ ಒಂದು ಯಾವುದೋ ಒಂದು ಪ್ಲಾಸ್ಟಿಕ್ ಡಬ್ಬಿನೋ ಕೈನಲ್ಲಿ ಹಿಡ್ಕೊಂಡು ಒಂದು ಅರ್ಧ ಗಂಟೆ ಊರ್ ಹಿಂಭಾಗ ಎಲ್ಲಾದ್ರೂ ಹೋಗ್ಬಿಟ್ಟು ಅವ್ನು ಮೋಷನ್ ಪಾಸ್ ಮಾಡಿ ಬರ್ತಿದ್ನು. ಇವಾಗ ತುಂಬಾ ಜನರಿಗೆ ಮನೆಯಲ್ಲಿನೇ ಆ ಸೌಕರ್ಯ ಇದೆ, ತುಂಬಾ ಜನ ಇಲ್ಲಂದ್ರೂ ಬೈಕ್ಸ್ ಇದೆ. ಒಂದು ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀರು ತುಂಬಿಕೊಂಡು ಬೈಕ್ ಎದುರುಗಡೆ ಇಟ್ಕೊಂಡು ಕಿಕ್ ಹೊಡೆದ್ಬಿಟ್ಟು ಹೋಗಿ ಮೋಷನ್ ಮಾಡಿಬಿಟ್ಟು ಮತ್ತೆ ಬೈಕ್ದಿಂದ ಬರ್ತಾನ ಅವನು, ಮತ್ತೆ ಬಂದು ಇಲ್ಲಿ ಫ್ರೆಂಡ್ ಜೊತೆ ಕೂತ್ಕೊಳ್ತಾನೆ. ಸೊ ಫಿಸಿಕಲ್ಲಿಗೆ ಅವ್ನು ಯಾವುದೋ ರೀತಿ ಕೆಲಸ ಇಲ್ಲ, ಆಕ್ಟಿವಿಟಿ ಇಲ್ಲ. ತೋಟನಲ್ಲಿ ಕೆಲಸ ಮಾಡೋರೆ ಸಿಗ್ತಾ ಇಲ್ಲ, ಎಲ್ಲ ಮಷಿನ್ ಮೇಲೆ ಆಗ್ಬಿಟ್ಟಿದೆ. ಇದರದಿಂದ ಏನಾಗ್ತಾ ಇದೆ, ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿದಿಂದ ಪೆಲ್ವಿಕ್ ಫ್ಲೋರ್ನಲ್ಲಿ ಏನು ಮಸಲ್ಸ್ ಇದೆ, ಆ ಮಸಲ್ಸ್ನಲ್ಲಿ ಸ್ಟ್ರೆಂತ್ ಇಲ್ಲ.
ಅವೆಲ್ಲ ರೀಸನ್ದಿಂದ ಏನಾಗ್ತಾ ಇದೆ, ಸ್ಖಲನ ಬೇಗ ಆಗ್ತಾ ಇದೆ. ಜೊತೆಗೆ stress, anxiety, over work, night duty ಇವೆಲ್ಲ ಮಾಡಿ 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 ಬ್ರೈನ್ ಏನು ನ್ಯಾಚುರಲ್ ಆಗಿ ಕಾಮ್ ಇರಬೇಕು, ರಿಲ್ಯಾಕ್ಸ್ ಇರಬೇಕು, ಅದು ಇಲ್ಲ. ಬ್ರೇನ್ ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಕಂಪಲ್ಸರಿ ಬಿಜಿ. ಮುಂಚೆ ಕೆಲಸ ಇಲ್ಲ ಅಂದ್ರೆ ಸುಮ್ಮನೆ ಒಂದು ಜಾಗನಲ್ಲಿ ಹಿಂಗೆ ಕೂತ್ಕೊಂಡು ಎಲ್ಲೋ ಒಂದು ನೋಡ್ಕೋತ ಕೂತ್ಕೊಳ್ಳೋರು. ಒಂದು ಕೆರೆ ಇರ್ಬೋದು, ಒಂದು ಗಿಡ ಇರ್ಬೋದು, ಒಂದು ಯಾವುದೋ ಗಿಡ ಮೇಲೆ ಒಂದು ಕೋತಿ ಕೂತಿದೆ ಅಥವಾ ಯಾವುದೋ ಒಂದು ಪಕ್ಷಿ ಕಾಣಿಸ್ತಾ ಇದೆ ಅಂದ್ರೆ ಅದಕ್ಕೆ ಸುಮ್ಮನೆ ನೋಡ್ಕೋತ್ಕೊಳ್ಳೋದು. ಇವಾಗ ಏನು ಕೆಲಸ ಇಲ್ಲ ಅಂದ್ರೆ ಮೊಬೈಲ್ ಇದೆ, ಮೊಬೈಲ್ನಲ್ಲಿ ವಿಡಿಯೋ ನೋಡೋದು, ಅದನ್ನು ಸ್ಕಿಪ್ ಮಾಡೋದು. ಅಂದರೆ ನೀವು ಯಾವಾಗೋ ಮೈಂಡ್ನ ಹಂಡ್ರೆಡ್ ಪರ್ಸೆಂಟ್ ಬಿಜಿ ಇಡ್ತಾ ಇದ್ದೀರಿ. ಆವಾಗ ಏನಾಗುತ್ತೆ, ಬ್ರೈನ್ಗೆ ರಿಲ್ಯಾಕ್ಸೇಷನ್ ಸಿಗಲ್ಲ. ದೈಹಿಕವಾಗಿಯೂ ನಿಮಗೆ ಎಕ್ಸಸೈಸಸ್ ಇಲ್ಲ, ಮಾನಸಿಕವಾಗಿಯೂ ಬ್ರೈನ್ಗೆ ಎಕ್ಸಸೈಸ್ ಅಂದರೆ ಯೋಗ, ಮೆಡಿಟೇಷನ್, ಪ್ರಾಣಾಯಾಮ, ಧ್ಯಾನ ಇದು ಇಲ್ಲೇ ಇಲ್ಲ. ಒಂದು ಫಿಸಿಕಲ್ ಬಾಡಿ ಮೇಲೇನೂ ತಮ್ಮ ಕಂಟ್ರೋಲ್ ಇಲ್ಲ, ಮತ್ತು ತಮ್ಮ ಮೈಂಡ್ ಮೇಲೇನೂ ತಮ್ಮ ಕಂಟ್ರೋಲ್ ಇಲ್ಲ. ಅದರಿಂದ ಶೀಘ್ರ ಸ್ಖಲನ. ಸೊ ಇವೆಲ್ಲ ಶೀಘ್ರ ಸ್ಖಲನ ಕೇಸಸ್ ಯಾವಾಗ ಜಾಸ್ತಿ ನೋಡಿದಾಗ ನನಗೇನು ಅನಿಸುತ್ತೆ ಅಂದರೆ, ಯಾಕೆ ಈ ವಿಷಯನ ನಾವು ಅಡ್ರೆಸ್ ಮಾಡಬಾರ್ದು? Because ಇವಾಗ ಡೈವೋರ್ಸ್ ರೇಟ್ಸ್ ಏನು ಬೆಂಗಳೂರಿನಲ್ಲಿ ಇದೆ ಅಥವಾ ಆಲ್ ಓವರ್ ಅಕ್ರಾಸ್ ಇಂಡಿಯಾನಲ್ಲಿ ಏನು ಫೈಲ್ ಆಗ್ತಾ ಇದೆ, ಅಲ್ಲಿ ಮ್ಯಾಕ್ಸಿಮಮ್ ಜನ ಡೈವೋರ್ಸ್ ಆಗೋದೇ ರೀಸನ್ನೇ ಸೆಕ್ಸ್. ಏನಂದರೆ ಹುಡುಗರ್ನಲ್ಲಿ ಕಾಮ್ ಇಚ್ಛೆ ಕಡಿಮೆ ಇದೆ, ಗಂಡಸ್ತನ ಇಲ್ಲ, ಅವನು ಸೆಕ್ಸುವಲಿ ಫಿಟ್ ಇಲ್ಲ, ಆ ಒಂದು ರೀಸನ್ಗೆ ನಾನು ಡೈವೋರ್ಸ್ ಕೊಡ್ತಾ ಇದ್ದೀನಿ. ಯಾಕಂದ್ರೆ ಇವಾಗಿನ ಇಪ್ಪತ್ತೈದು ವರ್ಷ, ಇಪ್ಪತ್ತಾರು ವರ್ಷ ಇವಾಗೆ ಸೆಕ್ಸ್ ಮಾಡೋಕ್ಕಾಗ್ತಾ ಇಲ್ಲ ಅಂದ್ರೆ ಐವತ್ತು ವರ್ಷ ಅರವತ್ತು ವರ್ಷ ಅವರಿಗೆ ಇವಾಗ ಹೇಗೆ ಸೆಕ್ಸ್ ಮಾಡ್ತಾನೆ? ಇವಾಗ ಮಿತ್ರರೇ, ನಾನು ತಮಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇಷ್ಟೆಲ್ಲ ಬ್ರೀಫ್ ಸಮರಿ ಹಾಕೊಟ್ಟೆ ಅಂದ್ರೆ ಇದು ಒಂದು ಫ್ಯಾಕ್ಟ್ ಇದೆ. ನಾನು ಹದಿನೈದು ವರ್ಷದ ಪ್ರಾಕ್ಟೀಸ್ನಲ್ಲಿ ಏನು ಅಬ್ಸರ್ವ್ ಮಾಡ್ತಾ ಇದೆ ಅಂದ್ರೆ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಮುಂಚೆ ಓಲ್ಡ್ ಏಜ್ ಜನ ಅಥವಾ ವಯಸ್ಸಾಗಿದ್ದವರು, ಶುಗರ್ ಪೇಷಂಟು ಇವೆಲ್ಲ ಜಾಸ್ತಿ ಬರ್ತಿದ್ರು. ಬಟ್ ಇವಾಗೆಲ್ಲ ಯಂಗ್ ಪೇಷಂಟ್ ಜಾಸ್ತಿ ಅಥವಾ ಯಂಗ್ ಹುಡುಗರು ಜಾಸ್ತಿ. ಅದು ನಿಮಿರ್ ದೌರ್ಬಲ್ಯತೆ ಸಮಸ್ಯೆ ಅಂತ ಇರ್ಬೋದು, ಶೀಘ್ರಸ್ಖಲನ ಸಮಸ್ಯೆ ಅಂತ ಇರ್ಬೋದು.
ಸೊ ಇದು ಆಗಬಾರ್ದು ಅಂದರೆ ಏನು ಮಾಡಬೇಕು? ಒಂದು ದಿವಸನಲ್ಲಿ ಇಪ್ಪತ್ನಾಲ್ಕು ಅವರು, ಅದರಲ್ಲಿ ಒನ್ ಅವರ್ ತಮಗಾಗಿ ತೆಗೆದಿಡಿ. ಆ ಒನ್ ಅವರ್ನಲ್ಲಿ ಮನೇದು ಯಾವುದೋ ಕೆಲಸ ಇರಲಿ ಬಿಟ್ಬಿಡಿ, ನಿಮ್ಮ ಕಂಪನಿದು ನಿಮ್ಮ ಆಫೀಸ್ ಯಾವುದೋ ಕೆಲಸ ಇದ್ದರೆ ಬಿಟ್ಬಿಡಿ, ಮೊಬೈಲ್ ಸೈಡಿಗೆ ತೆಗೆದಿಡಿ. ಒನ್ ಅವರ್ ನಾನು ನನ್ನ ಕೈಗೆ ಕೊಡ್ತೀನಿ. ಅದರಲ್ಲಿ forty five minutes compulsory walk, compulsory walk every day. ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಬಿಸಿಲಿರಲಿ, ಏನೋ ಇರಲಿ, ನನಗೆ ವಾಕ್ ಮಾಡಲೇಬೇಕು. ತಾವು ಎಲ್ಲಿಂದ ಒಂದು ಸಾಲ ಪಡೆದಿರ್ತೀರ, ಡೈಲಿ ಅವನಿಗೆ ಕಲೆಕ್ಷನ್ ಕೊಡಬೇಕು, ಐದುನೂರು, ಸಾವಿರ, ಎರಡು ಸಾವಿರ, ಐದು ಸಾವಿರ ಎಷ್ಟೋ ಹೇಗೆ ಅದು ಕೊಡಲೇಬೇಕಂತಿರುತ್ತೆ ಅಲ್ಲ, ಆ ಥರ ನೀವು ವಾಕ್ ಮಾಡಲೇಬೇಕು. ಒಂದು ಹದಿನೈದು ನಿಮಿಷ ಯೋಗ ಅಥವಾ ಮೆಡಿಟೇಷನ್, ಧ್ಯಾನ. ನಲ್ವತ್ತು ನಿಮಿಷ ವಾಕ್ ಮಾಡಿಬಿಟ್ಟು ನಿಮ್ಮ ಫಿಸಿಕಲ್ ಬಾಡಿನ ಸ್ಟ್ರೆಂತ್ ಕೊಡ್ತಾ ಇದ್ದೀರಾ, ನಿಮ್ಮ ಪೆಲ್ವಿಕ್ ಫ್ಲೋರ್ ಮಸಲ್ಸ್ನ ಟೈಟ್ ಮಾಡ್ತಾ ಇದ್ದೀರಾ. ಹದಿನೈದು ನಿಮಿಷ ಯೋಗ ಅಥವಾ ಮೆಡಿಟೇಷನ್ ಮಾಡಿಬಿಟ್ಟು ಧ್ಯಾನ ಮಾಡಿಬಿಟ್ಟು ಮೈಂಡ್ನ ರಿಲ್ಯಾಕ್ಸ್ ಮಾಡ್ತಾ ಇದ್ದೀರಾ. ಒಂದು ಇಷ್ಟೇ ಮಾಡಿ ಫಸ್ಟ್. ಸೆಕೆಂಡ್, ನಾನು ಏನು ತಿಂತಾ ಇದ್ದೀನಿ ಇದರದಿಂದ ನನ್ನ ಸೆಕ್ಸ್ ಲೈಫ್ ಏನಾದರೂ ಹಾಳಾಗ್ತಾ ಇದೆಯಾ ಅಂತ ಯೋಚನೆ ಮಾಡಿ. ನಮ್ಮ ನಾಲ್ಗೆ ಇರೋದು ಎರಡೂವರೆ ಇಂಚ್ ಮಾತ್ರ. ಇದ್ರ ಕೆಳಗಡೆ ಹೋದರೆ ನಮಗೆ ಟೆಸ್ಟ್ ಗೊತ್ತಾಗಲ್ಲ. ಸೊ ಈ ನಾಲ್ಗೆದು ಎರಡೂವರೆ ಇಂಚ್ ಟೆಸ್ಟ್ನ ಅದಕ್ಕೆ ಪೂರೈಸೋಕ್ಕೆ ಒಂದು ಐದೂವರೆನೂ ಆರು ಫೀಟ್ ಬಾಡಿನ ಯಾಕೆ ಡ್ಯಾಮೇಜ್ ಮಾಡಬೇಕು? ಟೇಸ್ಟಿ ಊಟ ಮಾಡಿ ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಬಟ್ ಪ್ರತಿಯೊಂದು ಟೇಸ್ಟ್ ಫುಡ್ ಏನಿದೆ ನಿಮ್ಮ ಬಾಡಿಗೆ ಹೆಲ್ದಿ ಇರಬೇಕಂತನೂ ಏನಿಲ್ಲ. ಒಂದು ಇಂಗ್ಲೀಷ್ನಲ್ಲಿ ಒಂದು ವಾಕ್ಯ ಇದೆ ಅಂದರೆ, all glitters that not gold ಅಂತ. ಪ್ರತಿಯೊಂದು ಶೈನಿ ಅನ್ನೋ ಐಟಮ್ ಇದೆಯಲ್ಲ ಅದು ಗೋಲ್ಡ್ ಇಲ್ಲ ಅಂತ ಅರ್ಥ. ಸೊ ಪ್ರತಿಯೊಂದು ಟೇಸ್ಟಿ ಫುಡ್ ಹೆಲ್ದಿ ಇಲ್ಲ. ಸೊ ನಿಮ್ಮ ರೆಗ್ಯುಲರ್ ಫುಡ್ನಲ್ಲಿ ಈ ಸಾಧ್ಯವಾದಷ್ಟು ಮನೆ ಊಟ, ಅದರಲ್ಲಿ ಹುಳಿ ಅಂಶ ಕಡಿಮೆ, ಆಯಿಲ್ ಅಂಶ ಕಡಿಮೆ, ಆದಷ್ಟು ನಾಟಿ ಹಸು ತುಪ್ಪ ಚೆನ್ನಾಗಿ ಬೆಳೆಸಬೇಕು, ತರಕಾರಿಗಳು ಹಣ್ಣುಗಳು ಚೆನ್ನಾಗಿ ಯೂಸ್ ಮಾಡಬೇಕು. ಆಮೇಲೆ ಊಟ ಇನ್ನೂ ಒಂದು ಐದು ತುತ್ತು ತಿನ್ಬಹುದು ಅಂದರೆ ಬಿಡಬೇಕು, ತುಂಬ ಓವರ್ ತಿನ್ನಬಾರ್ದು.
ಟೈಮ್ ಟು ಟೈಮ್ ನೀರು ಕುಡಿಬೇಕು. ತುಂಬ ಜನರಿಗೆ ಬೆಳಗ್ಗೆ ಊಟ ಆದಮೇಲೆ ಸ್ವಲ್ಪ ನೀರು ಕೊಡ್ತಾರೆ, ಮಧ್ಯಾಹ್ನ ಲಂಚ್ ಆದಮೇಲೆ ಸ್ವಲ್ಪ ನೀರು ಕೊಡ್ತಾರೆ, ರಾತ್ರಿ ಊಟ ಆದಮೇಲೆ. ಆಮೇಲೆ ಇನ್ ಬಿಟ್ಟು ನೀರೇ ಕುಡಿಯಲ್ಲ. But body component seventy percent water ಇದ್ದಿದ್ದ ಕಡೆಯಿಂದ, ಲಿಕ್ವಿಡ್ ಇದ್ದಿದ್ದ ಕಡೆಯಿಂದ ನಮ್ಮ ಬಾಡಿಗೆ ಲಿಕ್ವಿಡು ಅಷ್ಟೇ ಮುಖ್ಯ. ಅದು ನೀರು ಕುಡಿಬೋದು, ಅದು ಜ್ಯೂಸ್ ಕುಡಿಬೋದು, ಅದು ಹಾಲು ಕುಡಿಬೋದು ರೆಗ್ಯುಲರ್ ಆಗಿ. ಜೊತೆಗೆ ಸ್ಪ್ರೌಟ್ಸು, ಮೊಳಕೆ ಕಾಳುಗಳು, ಅದ್ರ ಹೆಸರು ಇರ್ಬೋದು, ಕಡಲೆ ಇರ್ಬೋದು, ಇದನ್ನ ಫುಡ್ನಲ್ಲಿ ಜಾಸ್ತಿ ತಗೊಳ್ಳಿ. ಜೊತೆಗೆ ಡ್ರೈ ಫ್ರೂಟ್ಸ್ನಲ್ಲಿ ಖರ್ಜೂರ ಬಗ್ಗೆ ನಾನು ಹೇಳ್ತಾ ಇರ್ತೀನಿ, ಅಂಜೂರ ಬಗ್ಗೆ ನಾನು ಹೇಳ್ತಾ ಇರ್ತೀನಿ, ವಾಲ್ನಟ್ಸ್ ಬಗ್ಗೆ ನಾನು ಹೇಳ್ತಾ ಇರ್ತೀನಿ, ಬಾದಾಮಿ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. ತಿನ್ನಿ ಸರ್. ಸರ್ ನಾವು ಅಷ್ಟು ಇಲ್ಲ ಸರ್, ನಮ್ಮ ಅಷ್ಟು ಅಫೋರ್ಡೆಬಿಲಿಟಿ ಇಲ್ಲ ಸರ್. ಸರ್ ತಾವು ಒಂದು ತಿಂಗಳಿನಲ್ಲಿ ಒಂದೂವರೆದಿಂದ ಎರಡು ಸಾವಿರ ರೂಪಾಯಿ ಕುಡಿಯೋಕ್ಕೆ ಹಾಕ್ತೀರಾ, ಐದುನೂರದಿಂದ ಸಾವಿರ ರೂಪಾಯಿ ನೀವು ಸ್ಮೋಕಿಂಗ್ ಹಾಕ್ತೀರಾ ಸಿಗರೇಟ್ ಸೇರಾಕೆ. ಆ ಮೂರು ಸಾವಿರ ರೂಪಾಯಿ ಅಲ್ಲಿ ಹಾಕೋಕ್ಕಿಂತ ಇಲ್ಲಿ ಡ್ರೈ ಫ್ರೂಟ್ಸ್ನಲ್ಲಿ ಹಾಕಿ. ಯಾ ಡಾಕ್ಟರ್ ಹತ್ರನೂ ಹೋಗೋದ ಅವಶ್ಯಕತೆ ಇಲ್ಲ. ಅಲ್ಲಿ ಮೂರು ಸಾವಿರದಿಂದ ಹತ್ತು ಸಾವಿರಗೆ ಕೋರ್ಸ್ ಪರ್ಚೇಸ್ ಮಾಡೋಕ್ಕಿಂತ ಅದೇ ಐದು ಸಾವಿರ ರೂಪಾಯಿ ತಾವು ಡ್ರೈ ಫ್ರೂಟ್ಸ್ ಮನೆಯಲ್ಲಿ ತಂದು ತಿನ್ನಿ, ತರಕಾರಿ ತಿನ್ನಿ, ಹೆಲ್ದಿ ಫುಡ್ ತೊಗೊಳ್ಳಿ, ಶಕ್ತಿ ಬರುತ್ತೆ. ಜೊತೆಗೆ ಒಳ್ಳೆ ಸೆವೆನ್ ಟು ಏಟ್ ಅವರ್ಸ್ ನಿದ್ದೆ ಆಗಬೇಕು. ಅನ್ನೆಸೆಸರಿ ಓವರ್ ಥಿಂಕ್ ಮಾಡಬಾರ್ದು, ಓವರ್ ಯೋಚನೆ ಮಾಡಬಾರ್ದು, ಬೇರೆಯವ್ರದ್ದು ಕೆಟ್ಟಾಗಲೇ ಅಂತ ಯೋಚನೆ ಮಾಡಬಾರ್ದು. ಯಾರೋ ನಮ್ಮ ಫ್ರೆಂಡ್ ಲೈಫ್ನಲ್ಲಿ ಅವನಿಗೆ ಉದ್ಧಾರ ಆಗ್ತಾ ಇದ್ದಾನೆ, ಚೆನ್ನಾಗಿ ಆಗ್ತಾ ಇದ್ದಾನೆ, ಅವ್ರ ಬಗ್ಗೆ ದ್ವೇಷ ಇಟ್ಕೋಬಾರ್ದು. ಎಷ್ಟೈತೆ ಅಷ್ಟು ಮೈಂಡ್ ಫ್ರೀಯಾಗಿ ಇಟ್ಕೋಬೇಕು, ರಿಲ್ಯಾಕ್ಸ್ ಆಗಿ ಇಟ್ಕೋಬೇಕು. ಮಲಗ್ ತಕ್ಷಣ ನಿದ್ದೆ ಬರಬೇಕು. ಮಲ್ಗಾಕ್ಕಿಂತ at least one hour before mobile ಬಿಡಬೇಕು. ಯಾಕಂದರೆ ಅದು ಒಂದು ಬ್ಲೂ ಸ್ಕ್ರೀನ್ ಏನಿರುತ್ತೆ ನೋಡಿ, ಅದೇ ಮೈಂಡ್ನಲ್ಲಿ ಓಡ್ತಾ ಇರುತ್ತೆ. ನೀವು ಒಂಬತ್ತು ಗಂಟೆಗೆ ಮಲಗ್ತೀರ ಅಂದರೆ ಎಂಟು ಗಂಟೆಗೆ ನೀವೇನು ಮಾಡಬೇಕು, ಮೊಬೈಲ್ ತೆಗೆದಿಡಬೇಕು. ಆ ಒನ್ ಅವರ್ನಲ್ಲಿ ನೀವು ವೈಫ್ ಜೊತೆಗೂನೋ, ತಾಯಿ ಜೊತೆಗೂನೋ, ಮಕ್ಕಳ ಜೊತೆಗೂನೋ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಆವಾಗ ಮಲ್ಗೋಕ್ಕಿಂತ ಮುಂಚೆ ನಾನು ಹೆಲ್ದಿ ಇದ್ದೀನಿ, ನಾನು ಚೆನ್ನಾಗಿದ್ದೀನಿ, ನಾನು ಸೆಕ್ಸುವಲಿ ಫಿಟ್ ಆಗಿದ್ದೀನಿ, ಮೈಂಡ್ನ ಇದು ಆರ್ಡರ್ ಕೊಟ್ಬಿಟ್ಟು ಮಲ್ಕೊಳ್ಳಿ. ಇದು ಒಂದು ಸಿಕ್ಸ್ ಮಂತ್ ಮಾಡಿ ಸರ್ ರೆಗ್ಯುಲರ್ ಆಗಿ. ವ್ಯಾಯಾಮ, ನಿದ್ದೆ, balance diet, unnecessary over thinking, over mobile use ಬಿಟ್ಬಿಡಿ. ನಿಮ್ಮ ಡೈಜೆಷನ್ನ ಚೆನ್ನಾಗಿ ಇಟ್ಕೊಳ್ಳಿ, ಮೋಷನ್ ಕ್ಲೀನಾಗಿ ಆಗಬೇಕು, ಅದನ್ನು ಸ್ವಲ್ಪ ನೋಡ್ಕೊಳ್ಳಿ.
ಇಷ್ಟು ಮಾಡಿ ಸರ್, ನಿಮ್ಮ life not only sex, overall ತಮ್ಮ ಕೆಲಸದ ಪ್ರೊಡಕ್ಟಿವಿಟಿ ಇದೆ ನೋಡಿ, ಡಬಲ್ ಆಗ್ಬಿಡುತ್ತೆ. ಒಂದು ಕೆಲಸ ಮಾಡೋಕ್ಕೆ ಮುಂಚೆ ನಿಮಗೆ ನಾಲ್ಕು ಅವರ್ ತಗೊಳ್ತಾ ಇದ್ರೆ ಅದೇ ಕೆಲಸ ನಿಮ್ಗೆ ಎರಡು ಅವರ್ನಲ್ಲಿ ಮುಗಿಸ್ಬೋದು. ಅಷ್ಟು ನೀವು ನಿಮ್ಮ ಬಾಡಿನ, ಅಷ್ಟು ನಿಮ್ಮ ಮೈಂಡ್ನ ಶಾರ್ಪ್ ಮಾಡ್ತಾ ಇದ್ದೀರಾ. ನಾನು ಒಂದು ಸ್ಟೋರಿ ಓದ್ತಿದ್ದೆ ಮೊನ್ನೆ. ಇಬ್ರು ಕಾರ್ಮಿಕರು ಸೇಮ್ ಸೈಜ್ ಗಿಡ ಏನಿದೆಯಲ್ಲ ಕಟ್ ಮಾಡ್ತಾ ಇರ್ತಾರೆ. ಸೇಮ್ ಸೈಜ್ ಗಿಡ ಕಟ್ ಮಾಡುವಾಗ ಒಬ್ಬ ಏನ್ ಮಾಡ್ತಾನೆ, ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆವರೆಗೆ ಕಂಟಿನ್ಯೂ ನಾನ್ ಸ್ಟಾಪ್ ಹೊಡಿತಾ ಇರ್ತಾನೆ, ವಿತ್ ಸೇಮ್ ಫ್ಲೋ ಹೊಡಿತಾ ಇರ್ತಾನೆ. ಮತ್ತೊಬ್ಬ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾನೆ ಅವನ ಜೊತೆಗೆ, ಬಟ್ ಒಂದು ಅರ್ಧ ಗಂಟೆ ಆದ್ಮೇಲೆ ಒಂದು ಹತ್ತು ನಿಮಿಷ ಕೂತ್ಕೊಳ್ತಾನೆ, ಅರ್ಧ ಗಂಟೆ ಆದ್ಮೇಲೆ ಹತ್ತು ನಿಮಿಷ ಕೂತ್ಕೊಳ್ತಾನೆ. ಇವಾಗ ತಾವ್ ಹೇಳಿ, ಫಸ್ಟ್ ಯಾರ್ದು ಗಿಡ ಕೆಳಗಡೆ ಬೀಳುತ್ತಾ ಅಂತ. ಆಬ್ವಿಯಸ್ಲಿ ತಾವ್ ಹೇಳ್ತೀರಾ, ಸರ್ ಯಾರು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಅವನದೇ ಗಿಡ ಬೇಗ ಬೀಳುತ್ತೆ ಸರ್, ಯಾಕಂದ್ರೆ ಪಾಪ ಅವನು ವಿಶ್ರಾಮನೇ ತಗೊಳ್ತಾ ಇಲ್ಲಲ್ಲ, ಕಂಟಿನ್ಯೂಸ್ ಕೆಲಸ ಮಾಡ್ತಾ ಇದ್ದಾನೆ. ಬಟ್ ರಾಂಗ್ ಏನಂದ್ರೆ, ಯಾವ ಮನುಷ್ಯ ಒಂದು ಅರ್ಧ ಗಂಟೆ ಕೆಲಸ ಮಾಡ್ಬಿಟ್ಟು ಒಂದು ಹತ್ತು ನಿಮಿಷ ಕೂತ್ಕೊಳ್ತಾನೆ ನೋಡಿ, ಹತ್ತು ನಿಮಿಷನಲ್ಲಿ ಏನು ಮಾಡ್ತಾ ಇದ್ದಾನೆ ಅಂದ್ರೆ ಬರೀ ಅವನ ಬಾಡಿಗೆ ರೆಸ್ಟ್ ಕೊಡ್ತಾ ಇಲ್ಲ, ಅದೇ ಹತ್ತು ನಿಮಿಷ ಒಳಗಡೆ ಅವನ ಏನು ಎಕ್ಸ್ ಇದೆಯಲ್ಲ, ಅದು ಕಟ್ ಮಾಡೋದೇನು ಇದು ಇದು ಇದೆಯಲ್ಲ, ಅದನ್ನ ಏನ್ ಮಾಡ್ತಾನೆ, ಶಾರ್ಪ್ ಮಾಡ್ತಾ ಇರ್ತಾನೆ, ಶಾರ್ಪ್ ಮಾಡ್ತಾನೆ. ಇವನ್ ಬಾಡಿಗೂ ಹತ್ತು ನಿಮಿಷ ರೆಸ್ಟ್ದಿಂದ ಎನರ್ಜಿ ತಿರ್ಗಾ ರಿವೈವ್ ಆಗ್ತಾ ಇದೆ. ವೆರಿ ಸೇಮ್ ಟೈಮ್ ಇವನ್ ಹತ್ಯಾರ ಏನಿದೆಯಲ್ಲ ಅದು ಶಾರ್ಪ್ ಆಗ್ತಾ ಇದೆ ಎಕ್ಸ್. ಆವಾಗ ಮತ್ತೆ ಒಳ್ಳೆ ಎನರ್ಜಿಯಿಂದ ಹೊಡಿತಾ ಇದ್ದಾನೆ, ಆವಾಗ ಇವನ್ ಗಿಡ ಬೇಗ ಬೀಳುತ್ತೆ. ಸೊ ಮೈಂಡು ಹಾಗೆ ಸರ್. ಹೇಗಂದ್ರೆ ಮೈಂಡ್ನ ತಾವು ಹೇಗೆ ರೆಡಿ ಮಾಡ್ತೀರಾ ಮೈಂಡ್ ಆ ಥರನೇ. ಇದು ಒಂದು ಮಂಕೆ ಥರ, ಮಂಗ ಥರ. ಇದನ್ನ ನೀವು ಹೇಗೆ ಇಟ್ಕೊಳ್ತೀರಾ ಅದರ ಮೇಲೆ ಮೈಂಡ್ ಬಿಹೇವ್ ಮಾಡಕ್ ಸ್ಟಾರ್ಟ್ ಮಾಡು. ನೀವು ಮೈಂಡ್ನ ನಿಮ್ಮ ಕಂಟ್ರೋಲ್ನಲ್ಲಿ ಇಟ್ಕೋಬೇಕು, ತಾವು ಮೈಂಡ್ ಕಂಟ್ರೋಲ್ನಲ್ಲಿ ಹೋಗಬಾರ್ದು. ಅದಕ್ಕೆ ಶೀಘ್ರಸ್ಖಲನ ಬಗ್ಗೆ ವಿಷಯ ಹೇಳುವಾಗ ಇವೆಲ್ಲ ಘಟನೆಗಳು ಕರ್ಮಗಳು ಬಂತು. ಸೊ ತಮಗೆ ಶೀಘ್ರಸ್ಖಲನ ಬರಬಾರ್ದಂದ್ರೆ ನಾನು ಇಷ್ಟು ಏನು ಹೇಳಿದ್ನಲ್ಲ ಅದು ಫಾಲೋ ಮಾಡಿ. ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಇದೆ, ತಮ್ಮ ಸ್ನೇಹಿತರ ಜೊತೆಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ ಕೇಸ್ ತಾವು ಇನ್ನವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ sex related A to Z information ಈ ಚಾನಲಲ್ಲಿ ಅವೈಲೇಬಲ್ ಇದೆ. ಧನ್ಯವಾದ.